ನಮಸ್ಕಾರ ಎಲ್ರಿಗೂ, Mane Thindi Tinisu ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಸಲ ನಮ್ಮ ಚಾನಲ್ಗೆ ಬರ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾವು ಕಾಶಿ ಹಲ್ವಾ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು ಬೂತ್ ಕುಂಬಳಕಾಯಿ, ಸಕ್ಕರೆ, ಚಿರೋಟಿ ರವೆ, ಸಪ್ಪೆ ಕೋವಾ, ಏಲಕ್ಕಿ, ದ್ರಾಕ್ಷಿ, ಗೋಡಂಬಿ, ತುಪ್ಪ, ಅರಿಶಿನ. ಮೊದಲು ನಾವಿಲ್ಲಿ ಬೂತ್ ಕುಂಬಳಕಾಯಿ ಸಿಪ್ಪೆ ತೆಗೆದು ತುರಿದಿಟ್ಕೋಬೇಕು. ಅದರಲ್ಲಿರೋ ನೀರೆಲ್ಲ ಬಗ್ಗಿಸ್ಕೊಂಬಿಡೋಣ ಈ ಥರ. ಈಗ ಅದು ಎಷ್ಟಾಗಿದೆ ಅಂತ ಮೆಷರ್ ಮಾಡಿ ಒಂದು ದಪ್ಪ ತಳದ ಪಾತ್ರೆಗೆ ಹಾಕೊಳ್ಳೋಣ. ನಾನಿಲ್ಲಿ ಐದು ಕಪ್ ಆಗೋಷ್ಟು ಬೂತ್ಕುಂಬಳಕಾಯಿ ತೊಗೊಂಡಿದ್ದೀನಿ. ಈಗ ಇದನ್ನು ಮೀಡಿಯಂ ಉರಿನಲ್ಲಿ ಇಟ್ಟು ಬೇಯಕ್ಕೆ ಬಿಡೋಣ. ಇದು ಬೇಯಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆಗುತ್ತೆ. ಎಷ್ಟು ತುರಿ ಇದೆ, ಎಷ್ಟು ದಪ್ಪ ತುರ್ಕೊಂಡಿದ್ದೀರಾ ಅನ್ನೋದ್ರ ಮೇಲೆ ಮತ್ತು ಎಷ್ಟು ನೀರಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಬೇಯ್ತಿರ್ಬೇಕಾದ್ರೆ ನಾವು ಇನ್ನೊಂದಿಲ್ಲಿ ಸಣ್ಣ ಬಾಣಲೆ ಇಟ್ಕೊಂಡು ಒಂದು ನಾಲ್ಕು ಚಮಚ ತುಪ್ಪ ಹಾಕ್ಕೊಂಡು ಕಾಯಿಸಿ ಗೋಡಂಬಿ ದ್ರಾಕ್ಷಿನ ಕೆಂಪಗೆ ಹುರ್ಕೊಳ್ಳೋಣ. ಗೋಡಂಬಿ ದ್ರಾಕ್ಷಿ ಕೆಂಪಗಾದ್ಮೇಲೆ ಅದನ್ನೊಂದು ತಟ್ಟೆಗೋ ಬಟ್ಲಿಗೋ ತೆಗೆದಿಟ್ಕೊಳ್ಳೋಣ. ತೆಗೆದಿಟ್ಕೊಂಡಾದ್ಮೇಲೆ ಅದೇ ಕಾದಿರೋ ತುಪ್ಪಕ್ಕೆ ಚಿರೋಟಿ ರವೆ ಹಾಕ್ಕೊಂಡು ಕೆಂಪಗೆ ಹುರ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ನೀವು ಅರ್ಧ ಕಪ್ ಹಾಕೊಂಡ್ರೂ ಸಾಕು. ಇದು ನಾವು ಬೈಂಡ್ ಆಗಲಿಕ್ಕೆ ಅಂತ ತಗೊಂಡಿರೋದು. ಅದ್ರ ಜೊತೆಗೆ ಈಗ ನಾವು ಸಪ್ಪೆ ಕೋವನ ಮುರ್ಕೊಂಡೋ ಇಲ್ಲ ತುರ್ಕೊಂಡೋ ಈ ಥರ ಕ್ರಂಬಲ್ ಮಾಡಿ ಹಾಕ್ಕೋಬೇಕು. ನಾನಿಲ್ಲಿ ನೂರೈವತ್ತು ಗ್ರಾಮಷ್ಟು ಸಪ್ಪೆ ಕೋವನ ಹಾಕೋತಿದ್ದೀನಿ. ಈ ಕೋವಾ ಚೆನ್ನಾಗಿ ಕರ್ಗಿ ರವೆ ಜೊತೆ ಮಿಕ್ಸ್ ಆಗೋಂಗೆ ಹುರಿಬೇಕು. ಇದು ಆ್ಯಕ್ಚುಲಿ ಬಾಣಲೆ ಬಿಸಿಗೇನೆ ಆಗುತ್ತೆ. ರವೆ ಕೋವಾ ಮಿಶ್ರಣನ ಪಕ್ಕಕ್ಕೆ ಇಳಿಸಿ ನಾವು ಏಲಕ್ಕಿ ಕುಟ್ಕೊಂಡ್ಬಿಡೋಣ. ಈಗ ಒಂದು ಕುಟಾಣಿಗೆ ನಾಲ್ಕು ಏಲಕ್ಕಿ ಬಿಡ್ಸಾಕೊಂಡು ಒಂದು ಚಮಚ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ.
ಈಗ ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗಿದೆ. ನೋಡಿ, ಕುಂಬಳಕಾಯಿ ಬೆಂದಿದೆ, ನೀರು ಇಂಗಿದೆ. ಇದು ಬೆಂದಾದ್ಮೇಲೆ ನಾವು ಸಕ್ಕರೆ ಹಾಕ್ಕೋಬೇಕು. ಐದು ಕಪ್ಪಷ್ಟು ಬೂದ್ ಕುಂಬಳಕಾಯಿ ತಗೊಂಡಿರೋದ್ರಿಂದ ಎರಡು ಎರಡೂವರೆ ಕಪ್ಪಷ್ಟು ಸಕ್ಕರೆ ಹಾಕ್ಕೋಬೋದು. ನಾನಿಲ್ಲಿ ಎರಡು ಕಪ್ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈಗ ಕುಂಬಳಕಾಯಿನ ಸಕ್ಕರೆ ಜೊತೆ ಚೆನ್ನಾಗಿ ಬೆರೆಸ್ಕೊಳ್ಳಿ. ಬೆರೆಸ್ಕೊಂಡಾದ್ಮೇಲೆ ನಾವು ಮಾಡಿಟ್ಕೊಂಡಿರೋ ರವೆ ಮತ್ತು ಕೋವಾ ಮಿಶ್ರಣನೂ ಅದಕ್ಕೆ ಹಾಕಿ. ಇದು ಮೊದಲು ಮೊದಲು ನೋಡೋದಕ್ಕೆ ಮಿಕ್ಸ್ ಆಗ್ತಿಲ್ಲ, ಬೇರೆ ಬೇರೆ ಇದ್ದಂಗೆ ಅನ್ಸುತ್ತೆ. ಬಟ್ ಚೆನ್ನಾಗಿ ಕುದೀತಾ ಹೋಗ್ತಾ ಇರ್ಬೇಕಾದ್ರೆ ಮಿಕ್ಸ್ ಆಗುತ್ತೆ. ಇದ್ರ ಜೊತೆಗೆ ಏಲಕ್ಕಿ ಪುಡಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯಕ್ ಬಿಡಿ. ಇದು ಒಂದು ಇಪ್ಪತ್ತು ನಿಮಿಷ ಕುದಿಬೇಕಾಗತ್ತೆ. ನೋಡಿ, ಈ ಥರ ಬಾಣಲೆ ಬಿಟ್ಕೊಂಡು ಬರುತ್ತೆ. ಈ ಥರ ಬಾಣಲೆ ಬಿಟ್ಕೊಂಡು ಬರಬೇಕಾದ್ರೆ ಚಿಟಿಕೆ ಅರಿಶಿನ ಹಾಕಿ ಕಲರಿಗೋಸ್ಕರ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸಿ. ಈಗ ಒಂದು ಅರ್ಧ ಕಪ್ಪಷ್ಟು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿಕೊಂಡು ಬೇಕಾದರೆ ನೀವಿನ್ನೂ ಒಂದು ಸ್ವಲ್ಪ ತುಪ್ಪ ಹಾಕ್ಕೋಬೋದು. ತುಪ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾವು ಹುರಿದಿಟ್ಕೊಂಡಿರೋ ದ್ರಾಕ್ಷಿ ಗೋಡಂಬಿನೂ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.